ತಾಪಮಾನ ಗೊತ್ತುಂಟಾ? ತಾಪಮಾನ ಅಂದ್ರೆ ಟೆಂಪರೇಚರ್. ತಾಪಮಾನ ಹೆಚ್ಚಿದೆ ಅಂದ್ರೆ ಏನು? ಟೆಂಪರೇಚರ್ ಜಾಸ್ತಿ ಆಗಿದೆ. ತಪ ಅಂದ್ರೆ ಏನಾಗುತ್ತೆ? ತಪನ ಅಂದ್ರೆ ಬಿಸಿಯಾಗುವಿಕೆ, ತಪ ಅಂದ್ರೆ ಬಿಸಿ. ತಪಸ್ ಮಾಡಿದ್ರೆ ಏನಾಗುತ್ತೆ? ಮಂಡೆ ಬಿಸಿ ಆಗ್ತದೆ. ತುಂಬ ಮಂಡೆ ಬಿಸಿ ಆಗ್ತದೆ ಅಂತ ಕೆಲವರು ಹೇಳ್ತಾರೆ. ಏನಾಗುತ್ತೆ ತಪಸ್ ಮಾಡಿದ್ರೆ?
ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಆದಿಪ್ರಾತರಂ ತಥಾ ಯತ್ಕರೋಮಿ ಜಗನ್ನಾಥ ತತಸ್ತು ತವ ಪೂಜನಂ.
ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಸಮುದ್ರ
ಧೀಮಂತ ಪವನಾತ್ಮಜ ಶ್ರೀರಾಮದೂತ.
ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ.
ಉತ್ತಿಷ್ಟೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ.
ಅಶ್ವಪತಿ ಅಂತ ಒಬ್ಬ ಇರ್ತಾನೆ. ಅವನಿಗೆ ಒಂದು ವರ ಇರ್ತದೆ. ಅದೆಂತ ಅಂದರೆ ಪ್ರಾಣಿ ಪಕ್ಷಿಗಳದ್ದು ಮಾತು ಅವನಿಗೆ ಅರ್ಥ ಆಗ್ತದೆ. ಆದರೆ ಅದು ಅವರೆಂತ ಮಾತಾಡ್ತಿರ್ತಾರೆ ಅದನ್ನು ಬೇರೆಯವ್ರಿಗೆ ಅವ್ನು ಹೇಳಲಿಕ್ಕಿಲ್ಲ.
ಯಾರೂ ಇಲ್ಲ ದಶರಥನ ಇರುವುದಂದ್ರೆ ಕೌಸಲ್ಯ ಮಾತ್ರ. ತುಂಬಾ ಒಂಥರ ಮಾತಾಡಬಹುದು, ಇಲ್ಲಾಂದ್ರೆ ಯಾರೂ ಇಲ್ಲ ಅವನಿಗೆ. ರಾಮ ಹೋದ್ಮೇಲೆ ಒಂಥರ ಎಂತ ತಬ್ಬಲಿ ಥರ ಅನಾಥನ್ ಥರ ಆಗಿ ಹೋಗಿದ್ದಾನೆ ದಶರಥ.
ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ.
ಶ್ರೀಕೃಷ್ಣಾಯ ನಮಃ.
ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಅನ್ನುವ ಪದ ಉಪಯೋಗ ಮಾಡಿ ಒಂದು ಸೆಂಟೆನ್ಸ್ ಫಾರ್ಮ್ ಮಾಡಿ, ಯಾರಾದರೂ, ಇನ್ಕ್ಲೂಡಿಂಗ್ ಪೇರೆಂಟ್ಸ್, ಯಾರು ಬೇಕಾದರೂ ಮಾತುಕತೆ ಅನ್ನುವ ಪದ ಬರಬೇಕು. ಆ ಥರ ಒಂದು ವಾಕ್ಯವನ್ನು ರಚನೆ ಮಾಡಬೇಕು. ವಾಕ್ಯ ರಚಿಸಿ. ಯಾಕಂದರೆ ವೇಸ್ಟ್, ಅದು ಆಕಾಶದಲ್ಲಿ ಹೋಗ್ತಾ ಇದೆ. ನೀನು ಎಷ್ಟು ಹಾರಿದ್ರೂ ಆಕಾಶಕ್ಕೆ ಏನು ಹಾರಲಿಕ್ಕೆ ಆಗೋದಿಲ್ಲ.
ಏನಾಯ್ತು? ಹಾ, ಈಗ ನಿಮ್ಗೆ ಸಮಾನ ಅಲ್ವಾ? ವಿಶ್ವಾಮಿತ್ರರ ತಂದೆ ಏ ಎಲ್ಲರೂ ನಿಮಗೆ ವಿಶ್ವ ವಿಶ್ವಾಮಿತ್ರರ ತಂದೆ ಆರ್ಯ ಹೇಳ್ಬೇಕು, ಅವಳು ಎರಡಕ್ಕೂ ಇದ್ಲು ಅವಳು. ಅವಳ ಕತೆ ಒಳ್ಳೆ ನೆನಪಿಟ್ಕೊಳ್ತಾಳೆ. ಮತ್ತೆ ಇವತ್ತು ಮಾರ್ಕ್ಸ್ ಬರಲಿ ಬೇಜಾರು ಮಾಡ್ಕೊಳ್ಳೋದಲ್ಲ, ನಾನು ಇದೇ ಥರ ಸ್ವಲ್ಪ ದಿನ ಬಿಟ್ಟು ಪುನಃ ಕ್ವಿಜ್ ಮಾಡ್ತೇನೆ. ಹಾಂ, ನಿಮ್ಗೆ ಗೊತ್ತುಂಟಾ? ಗೊತ್ತಿಲ್ಲ, ಗೊತ್ತಿಲ್ವಾ? ಕುರುಮನೆತ್ತಿದ ಪರ್ವತ. ಪರಶುರಾಮನ ತಾಯಿ ನಿಮಗೆ, ಪರಶುರಾಮನ ತಂದೆ ಯಾ ಅವರಿಗಲ್ವಾ? ಅಪನ ಅಲ್ವಾ ಈಗ? ಗೊತ್ತಿಲ್ವಾ? ಕರೆಕ್ಟ್.